ಸೂಪರ್ ಪ್ರೈಮ್ ಎಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಫೆಂಗಲ್ ಸುನಾಮಿಗೆ ತಮಿಳುನಾಡಲ್ಲಿ ಒಂಬತ್ತು ಸಾವು. ಕೇರಳ, ಕರ್ನಾಟಕದಲ್ಲೂ ನಾಳೆ ಡೇಂಜರ್ ಅಲರ್ಟ್. ರಾಜ್ಯದ ಒಂಬತ್ತು ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ನೋಟಿಸ್ಗೂ ಜಗ್ತಿಲ್ಲ, ಮಾತಿಗೂ ಬಗ್ತಿಲ್ಲ yatnal. ದೆಹಲಿಯಲ್ಲೂ ಮತ್ತೆ vijayendra ವಿರುದ್ಧ ವಾಗ್ದಾಳಿ. ಬೀದಿಗೆ ಬಿದ್ದ ಬಿಜೆಪಿ ಜಗಳವೇ ಈಗ ಕಾಂಗ್ರೆಸ್ಗೆ ಬಂಡವಾಳ. ದರ್ಶನ್ ಮಧ್ಯಂತರ ಬೇಲ್ ವಜಾಗೆ ಖಾಕಿ ಅರ್ಜಿ. ಹೈಕೋರ್ಟ್ನಲ್ಲಿ ನಾಳೆ ದರ್ಶನ್ ಭವಿಷ್ಯ ನಿರ್ಧಾರ. ಆಸ್ಪತ್ರೆ ಫೋಟೋ ವೈರಲ್ ಹಿಂದೆಯೂ ಹತ್ತಾರು ಅನುಮಾನ. ಅದಾನಿ ಕೇಸ್ಗೆ ಒಂಬತ್ತನೇ ದಿನದ ಸಂಸತ್ ಕಲಾಪ ಬಲಿ. ರೈತರ ಪ್ರತಿಭಟನೆಗೆ ನಡುಗುತ್ತಿದೆ ದೆಹಲಿ. ಸಾಬರ್ಮತಿ ಸಿನಿಮಾ ನೋಡಿದ್ದನ್ನೇ ಪ್ರಶ್ನಿಸಿ ಕಾಂಗ್ರೆಸ್ ಕೆಂಡಾಮಂಡಲ. ಬಾಂಗ್ಲಾದಲ್ಲಿ ಹಿಂದೂಗಳ ರಕ್ಷಣೆಗೆ ಹೆಚ್ಚಿದ ಜಾಗತಿಕ ಒತ್ತಡ. ಕೆನಡಾ, ಭಾರತ ಸೇರಿ ಹಲವೆಡೆ ಹಿಂದೂಗಳ ಪ್ರತಿಭಟನೆ. ಕೇಂದ್ರ ಮಧ್ಯಪ್ರವೇಶಕ್ಕೆ ಪೇಜಾವರ ಶ್ರೀ ಆಗ್ರಹ.